ಹಲೋ ಹಾಯ್ ಫ್ರೆಂಡ್ಸ್, ನಾನಿವತ್ತು ಬೆಂಡೆಕಾಯಿ ರೆಸಿಪಿ ಹೇಗೆ ಮಾಡೋದಂತ ಹೇಳಿಕೊಡ್ತೇನೆ. ನಮ್ಮದು ಮನೆಯಲ್ಲಿ ಕೂಡ ಬೆಂಡೆಕಾಯಿ ನಾವು ಬೆಳಿತೇವೆ, ಆದರೆ ಈಗ ಅದರದ್ದು ಸೀಸನ್ ಅಲ್ಲ, ಆದ್ದರಿಂದ ಇದು ನಾನು ಅಂಗಡಿಯಿಂದ ತಂದಿದ್ದೇನೆ. ತುಂಬ ಟೇಸ್ಟ್ ಆಗ್ತದೆ. ಇದಕ್ಕೆ ನಾನು ಸ್ವಲ್ಪ ತೆಂಗಿನ ತುರಿ ಹಾಕಿ ಮಾಡ್ತಾ ಇದ್ದೇನೆ. ಇದು ಪರ್ಫೆಕ್ಟ್ ಬೆಂಡೆಕಾಯ್ದು ರೆಸಿಪಿ. ನೋಡಿ, ನಾನು 1 kgಯಷ್ಟು ಬೆಂಡೆಕಾಯಿ ತಗೊಂಡಿದ್ದೇನೆ. ಇದಕ್ಕೆ ಕೊತ್ತಂಬರಿ, ಆಮೇಲೆ ಜೀರಿಗೆ, ಮೆಂತೆ, ಸಾಸಿವೆ, ಒಂದು 8ರಿಂದ 10 ಕೆಂಪು ಮೆಣಸು, 2 ಟೊಮ್ಯಾಟೊ, 2 ಈರುಳ್ಳಿ ಮತ್ತು ಕರಿ ಲೀವ್ಸು, 1 ಈರುಳ್ಳಿಯನ್ನು ಹಾಗೆ ತೆಗೆದಿಟ್ಕೊಂಡಿದ್ದೇನೆ. ಕೆಂಪು ಮೆಣಸು ಮತ್ತು ಎಲ್ಲ ಸಾಂಬಾರು ಪದಾರ್ಥ ಎಲ್ಲ ಉಂಟಲ್ಲ, ಕೊತ್ತಂಬರಿ ಅದೆಲ್ಲ ಒಂದು 3 ನಿಮಿಷ ಫ್ರೈ ಮಾಡ್ತೇನೆ. ಆಮೇಲೆ ಈರುಳ್ಳಿ ಮತ್ತು ಟೊಮ್ಯಾಟೊವನ್ನು ಒಂದು ಸ್ವಲ್ಪ ನೀರು ಹಾಕಿ ಬೇಯಲಿಕ್ಕೆ ಇಡ್ತೇನೆ. ಈಗ ಒಂದು ಬಾಣಲೆಗೆ ಕರಿ ಲೀವ್ಸು, ಬೆಳ್ಳುಳ್ಳಿ, ಉದ್ದಿನಬೇಳೆ ಹಾಕ್ತೇನೆ. ಆಮೇಲೆ ಕಡಲೆಬೇಳೆ ಸ್ವಲ್ಪ ಹಾಕ್ತೇನೆ. ಇದು ಟೇಸ್ಟ್ ತುಂಬ ಒಳ್ಳೆಯದಾಗ್ತದೆ ಹೀಗೆ ಮಾಡೋದ್ರಿಂದ. ಮತ್ತು ಒಂದು ಈರುಳ್ಳಿ ಹೆಚ್ಚಿಟ್ಟಿದ್ದೇನಲ್ಲ ಅದು ಹಾಕ್ತೇನೆ. ಸ್ವಲ್ಪ ತೆಂಗಿನೆಣ್ಣೆ ಹಾಕ್ತೇನೆ, ಅಂದರೆ ಕೊಕೊನಟ್ ಆಯಿಲ್ ಫ್ರೈ ಮಾಡ್ತೇನೆ. ಹಾಗೆಯೇ ತುಂಬ ಒಳ್ಳೆಯದಾಗ್ತದೆ. ನಾವು ಬೆಂಡೆಕಾಯಿ ರೆಸಿಪಿ ಮಾಡುವಾಗ ಬೆಂಡೆಕಾಯನ್ನು ಮೊದಲೇ ನಾವು ಕಟ್ ಮಾಡಿ ಇಡಬಾರ್ದು, ಯಾಕೆಂತ ಹೇಳ್ತೇನೆ, ನೀವೇ ನೋಡಿ ಮುಂಚೆ. ಈಗ ಸ್ವಲ್ಪ ತೆಂಗಿನ ತುರಿ ತೊಗೊಂಡಿದ್ದೇನೆ, ಸ್ವಲ್ಪ ಅರಶಿನ, ಸ್ವಲ್ಪ ಹುಳಿ. ನೋಡಿ, ನಾನಿದು ಮಿಕ್ಸಿಯಲ್ಲಿ ತರಿತರಿಯಾಗಿ ರುಬ್ಬಿದ ಮಸಾಲೆ. ನಾವು ಟೊಮ್ಯಾಟೊ ಮತ್ತು ಈರುಳ್ಳಿಯನ್ನು ನಾನು ಮೊದಲೇ ಬೇಯಲಿಕ್ಕೆ ಇಟ್ಟಿದ್ದೇನೆ. ನೋಡಿ, ಸ್ವಲ್ಪ ನೀರು ತಗೊಂಡು ಒಂದು ಬಾಣಲೆಯಲ್ಲಿ ಬೇಯಲಿಕ್ಕೆ ಇಟ್ಟಿದ್ದೇನೆ. ಈಗ ನಾನು ಮಸಾಲೆ ಅರ್ದಿದ್ದೇನಲ್ಲ ಅದನ್ನು ಹಾಕ್ತಾ ಇದ್ದೇನೆ. ತುಂಬ ಈಸಿ ರೆಸಿಪಿ ಇದು, ತುಂಬ ಕಷ್ಟವೇ ಇಲ್ಲ. ಬೆಂಡೆಕಾಯ್ದು ರೆಸಿಪಿ ಹೀಗೆ ಮಾಡಬೇಕು, ತುಂಬ ಒಳ್ಳೆಯದಾಗ್ತದೆ. ನಾವೀಗ ಬೆಂಡೆಕಾಯಿಯನ್ನು ಮೊದಲು ವಾಶ್ ಮಾಡುವ ಹೊರಗೆ. ಅದು ಕಟ್ ಮಾಡಿದ ಮೇಲೆ ವಾಶ್ ಮಾಡಲಿಕ್ಕಿಲ್ಲ, ಹಾಗೆ ಮೊದಲು ವಾಶ್ ಮಾಡುವ. ನೋಡಿ, ಹೀಗೆ ಕಟ್ ಮಾಡಿ ಹೀಗೆ ಇಟ್ಟಿದ್ದೇನೆ ಬೆಂಡೆಕಾಯಿ. ಯಾಕಂದರೆ ಇದು ಲೋಳೆ ಆಗಿರ್ತದಲ್ಲ, ಇದು ನಾವು ಮಸಾಲೆ ಪದಾರ್ಥ ಅಂದರೆ ಪದಾರ್ಥಕ್ಕೆ ಕೊದಿ ಬರುವಾಗ ನಾವು ಹಾಕಬೇಕು. ಇಲ್ಲದೆ ಮೊದಲೇ ಬೇಯಲಿಕ್ಕಿಟ್ಟರೆ ತಿನ್ನಲಿಕ್ಕೇ ಆಗಲ್ಲ, ಅಷ್ಟು ಲೋಳೆದು ಇದು ಬೆಂಡೆಕಾಯಿ ಅಲ್ಲ, ಹಾಗೆ ಅದು ಹಾಕಲಿಕ್ಕಾಗಲ್ಲ. ನೋಡಿ, ಬೆಂಡೆಕಾಯಿ ನಾನು ಕಟ್ ಮಾಡಿ ಇಟ್ಟಿದ್ದೇನಲ್ಲ, ಅದು ಮಸಾಲೆ ಪದಾರ್ಥ ಕೊದಿ ಬರಲಿಕ್ಕೆ ಇಟ್ಟಿದ ಮೇಲೆ ನಾನು ಬೆಂಡೆಕಾಯಿಯನ್ನು ಕಟ್ ಮಾಡಿ ಇಟ್ಟಿದ್ದೇನೆ. ನೋಡಿ, ಈಗ ಅದು ಕೊದಿ ಬರ್ತಾ ಉಂಟು. ಇದಕ್ಕೆ ಒಂದು ಒಗ್ಗರಣೆ ರೆಡಿ ಮಾಡುವ. ಸ್ವಲ್ಪ ಕರಿಬೇವು, ಸಾಸಿವೆ, ಒಂದು ಸ್ವಲ್ಪ ಉದ್ದಿನಬೇಳೆ ಹಾಕ್ತೇನೆ. ಉದ್ದಿನಬೇಳೆ ಹಾಕೋದ್ರಿಂದ ತುಂಬ ಟೇಸ್ಟ್ ಆಗ್ತದೆ ಮತ್ತು ಪರಿಮಳ ಕೂಡ ಬರ್ತದೆ. ನೋಡಿ, ಇದೀಗ ಹಾಗೆ ಕುದಿ ಬರ್ತಾ ಉಂಟಲ್ಲ, ನೋಡಿ ಬೆಂಡೆಕಾಯ್ದು ಪದಾರ್ಥ ರೆಡಿ ಉಂಟು. ಬೆಂಡೆಕಾಯ್ದು ನಾವು ರೆಸಿಪಿ ಹೀಗೇ ಮಾಡಬೇಕು, ತುಂಬ ಒಳ್ಳೆಯದಾಗ್ತದೆ. ನೋಡಿ, ಒಗ್ಗರಣೆ ಸಹ ಹಾಕಿದೆ. ನಂದು ಬೆಂಡೆಕಾಯಿ ರೆಸಿಪಿ ರೆಡಿ ಇದೆ. ತುಂಬ ಕಷ್ಟನೇ ಇಲ್ಲ, ತುಂಬ ಈಸಿಯಲ್ಲಿ ಮಾಡಿದ್ದೇನೆ. ಇದು ಒಗ್ಗರಣೆ ಹಾಕಿದ ಮೇಲೆ ಅಂತೂ ತುಂಬ ಚೆನ್ನಾಗಿ ಕಾಣ್ತದೆ.
ನಮ್ಮ ಮನೆಯಲ್ಲೇ ಬೆಂಡೆಕಾಯಿ ಬೆಳೀತಾರೆ, ಆದರೆ ಈಗ ಅದು ಬೆಂಡೆಕಾಯಿದು ಸೀಸನ್ ಅಲ್ಲಲ್ಲ, ಊರಿನಲ್ಲಿ ಬೆಳೆಯುವಂಥದ್ದು. ಹಾಗೆ ನಾನು ಹೊರಗಿಂದ ತಂದಿದ್ದೇನೆ. ಬೆಂಡೆಕಾಯಿ ರೆಸಿಪಿ ರೆಡಿ ಉಂಟು. ಇದು ಪರ್ಫೆಕ್ಟ್ ಬೆಂಡೆಕಾಯಿ ರೆಸಿಪಿ, ಸೂಪರ್ ಆಗ್ತದೆ. ಇಷ್ಟು ಟೇಸ್ಟ್ ಅಂದರೆ ನೀವು ಒಮ್ಮೆ ಮಾಡಿ ನೋಡಿ, ನಿಮಗೆ ಹೇಗೆ ಆಗ್ತದೆ ಅಂತ ನೀವೇ ಮತ್ತೆ ಕಮೆಂಟ್ ಮಾಡಿ, ಅಷ್ಟು ಒಳ್ಳೆಯದಾಗ್ತದೆ ಇದು. ನಿಮಗೆ ನನ್ನ ಬೆಂಡೆಕಾಯಿ ರೆಸಿಪಿ ಇಷ್ಟ ಆದರೆ ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಬೆಂಡೆಕಾಯಿ ರೆಸಿಪಿ ರೆಡಿ ಇದೆ.